ನಾವು ಏನು, ನಮ್ಮ ಮಸೀದಿ ಏನು, ನಮ್ಮ ಮಂದಿರ ಏನು, ನಮ್ಮ ಪ್ರವಾದಿ ಯಾರು, ನಮ್ಮ ಬಸವಣ್ಣ ಯಾರು, ನಾರಾಯಣ ಗುರುಗಳು ಯಾರು, ವಿವೇಕಾನಂದರು ಯಾರು, ಹೀಗೆ ಎಲ್ಲರನ್ನೂ ಎಲ್ಲವನ್ನು ಸಮಾಜಕ್ಕೆ ಪರಿಚಯಿಸುವ ಕೆಲಸ ಇದೆಯಲ್ಲ, ಅದು ಇವತ್ತಿನ ದಿನಗಳಲ್ಲಿ ನೀವು ಮಾಡಬಹುದಾದ ಅತ್ಯಂತ ದೊಡ್ಡ ದೇಶ ಪ್ರೇಮದ ಕೆಲಸ. ಜನರನ್ನು ದ್ವೇಷಿಸಿ, ವಿಭಜಿಸಿ, ನಿಂದಿಸಿ, ಅಪಮಾನ ಮಾಡಿ, ಹೀಗೆ ನೆಗೆಟಿವ್ ಆದ ಕೆಲಸಗಳ ಮೂಲಕ ರಚಿಸಲ್ಪಟ್ಟ ಸಮಾಜ ಅದೊಂದು ಶಾಪಗ್ರಸ್ತ ಸಮಾಜ. ಅದು ಬಹಳ ಬೇಗ ಕುಸಿದು ಬೀಳ್ತದೆ. ದೇವನಿಗೆ ಯಾರು ನಿಕಟರಾಗುತ್ತಾರೋ ಅವರು ಮನುಷ್ಯರಿಗೆ ಹೆಚ್ಚು ನಿಕಟರಾಗ್ತಾರೆ. ನಮ್ಮ ದುರಂತ ಏನೆಂದರೆ ನಾವೆಲ್ಲ ಇವತ್ತು ಧರ್ಮನಿಷ್ಠರಾದಷ್ಟು ಮನುಷ್ಯರಿಂದ ದೂರ ಆಗ್ತಾ ಇದ್ದೆ. ಮಸೀದಿ ದರ್ಶನ ಎಂಬುದು ಹಿಂದೂಗಳನ್ನೆಲ್ಲ ಮಸೀದಿಗೆ ತರಿಸಿ ಮುಸ್ಲಿಮರನ್ನಾಗಿ ಮಾಡಲಿಕ್ಕೆ ಇರುವ ಕಾರ್ಯಕ್ರಮ ಅಲ್ಲ. ನನ್ನ ಅಪ್ಪ ಒಬ್ಬ ಖ್ಯಾತ ಡಾಕ್ಟರ್, ಒಬ್ಬ ಖ್ಯಾತ ಪತ್ರಕರ್ತ, ಒಬ್ಬ ಖ್ಯಾತ MLA ಎಂದು ಹೇಳುವುದಕ್ಕಿಂತ ನನ್ನ ಅಪ್ಪ ಬಹಳ ಒಳ್ಳೆಯ ಮನುಷ್ಯ ಎಂದು ನನ್ನ ಮಗ ಹೇಳುವುದಾದರೆ ಅದಕ್ಕಿಂತ ದೊಡ್ಡ ಸಮ್ಮಾನ, ಗೌರವ ಬೇರೆ ಯಾವುದು ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಾಹು ಅಕ್ಬರ್ ಅಂದರೆ ದೇವನು ದೊಡ್ಡವನು ಅಂತ. ಮಸೀದಿ ದರ್ಶನ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಾಕೆ ಅಂತ ಕೇಳಿದ್ರೆ, ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಕೇಳಿದ್ರೆ, ಈ ಕಾರ್ಯಕ್ರಮ ಒಂದು ತಿಳುವಳಿಕೆಯನ್ನು ಮೂಡಿಸುವಂತಹ ಕಾರ್ಯಕ್ರಮ. ಅರಬ್ಬಿ ಭಾಷೆಯಲ್ಲಿ ಒಂದು ನುಡಿ ಇದೆ, ಅನ್ನಾಸು ಆಯ್ದಾ ಉಮಾ ಜಹಿಲು ಬಿಹಿ ಅಂತ. ನಿಮಗೆ ಯಾವುದರ ಅರಿವು ಇರುವುದಿಲ್ಲ, ನೀವು ಅವುಗಳ ಶತ್ರುಗಳಾಗಿರುತ್ತೀರಿ ಅಂತ. ಯಾವ ವಿಷಯದ ಬಗ್ಗೆ ನಿಮಗೆ ತಿಳುವಳಿಕೆ ಇರುವುದಿಲ್ಲ, ನೀವು ಅವುಗಳ ವೈರಿಗಳಾಗಿರುತ್ತೀರಿ ಅಂತ ಒಂದು ನಾನ್ಮುಡಿಯದು. ಈ ಕಾರ್ಯಕ್ರಮದ ಉದ್ದೇಶ ಇದು ಒಂದು ತಿಳುವಳಿಕೆಯನ್ನು ಮೂಡಿಸುವ ಕಾರ್ಯಕ್ರಮ. ಮಸೀದಿ ಅಂದರೇನು, ಮಸೀದಿಯಲ್ಲಿ ನಡೆಯುವಂತಹ ಚಟುವಟಿಕೆಗಳೇನು ಎಂಬುದನ್ನು ಸಮಾಜಕ್ಕೆ ಬಹಳ ಮುಕ್ತವಾಗಿ ತಿಳಿಸುವ, ಎಲ್ಲ ಧರ್ಮದ ಬಾಂಧವರನ್ನು ಮಸೀದಿಗೆ ಆಹ್ವಾನಿಸುವ, ಒಂದು ಶಾಂತಿಯುತ ಸಮಾಜವನ್ನು ನಿರ್ಮಿಸುವ ಪ್ರಯತ್ನದ ಫಲವಾಗಿದೆ ಈ ಕಾರ್ಯಕ್ರಮ. ನಮಗೆಲ್ಲ ಗೊತ್ತಿದೆ, ಧಾರಾಳ ತಪ್ಪು ಕಲ್ಪನೆಗಳಿರುವ ಸಮಾಜ ನಮ್ಮದು. ವಿವಿಧ ಧರ್ಮಗಳ ಬಗ್ಗೆ, ಧಾರ್ಮಿಕ ಕೇಂದ್ರಗಳ ಬಗ್ಗೆ, ಧಾರ್ಮಿಕ ಚಿಂತನೆಗಳ ಬಗ್ಗೆ ಧಾರಾಳ ಧಾರಾಳ ಅಪಪ್ರಚಾರಗಳಿರುವ, ಧರ್ಮದ ಹೆಸರಲ್ಲಿ ದಿನದಿಂದ ದಿನಕ್ಕೆ ನಾವು ವಿಭಜನೆಯಾಗುತ್ತಿರುವ, ಧಾರ್ಮಿಕ ಕೇಂದ್ರಗಳೆಲ್ಲ ನಮ್ಮನ್ನು ವಿಭಜಿಸುತ್ತಿರುವ ಒಂದು ಸಮಾಜದಲ್ಲಿ ನಾವು ಬದುಕುತ್ತಾ ಇರೋದು. ನಮ್ಮ ಸಮಾಜ ಕಮ್ಯುನಿಕೇಶನ್ ಬಹಳ ಬೆಳೆದಿರುವ ಕಾಲ.
ಕಮ್ಯುನಿಕೇಷನ್ನ ಕಾಲದಲ್ಲಿ ನಾವು ಹೆಚ್ಚು ಹತ್ತಿರ ಆಗಬೇಕಿತ್ತು. ಯಾಕೆಂದರೆ ಕಮ್ಯುನಿಕೇಷನ್ ಇರುವುದು ನಿಮ್ಮನ್ನು ದೂರ ಮಾಡಲಿಕ್ಕಲ್ಲ, ನಿಮ್ಮನ್ನು ನಿಕಟಗೊಳಿಸಲಿಕ್ಕೆ ಇರುವುದು. ಆದರೆ ನಮ್ಮ ದುರದೃಷ್ಟ, ಕಮ್ಯುನಿಕೇಷನ್ನ ಮಾಧ್ಯಮಗಳ ಮೂಲಕವೇ ನಾವು ಹೆಚ್ಚು ಹೆಚ್ಚು ದೂರ ಆಗ್ತಾ ಇದ್ದೇವೆ. ಇವತ್ತು ಕಮ್ಯುನಿಕೇಷನ್ನೇ ನಮ್ಮನ್ನು ದೂರ ಮಾಡುತ್ತಾ ಇದೆ. ನಮ್ಮ ಸಮಾಜದ ಬಗ್ಗೆ ಹೇಳಲಾಗುವುದು ಬಹಳ ವಿರೋಧಾಭಾಸದ ಸಮಾಜ ಅಂತ. ಈ ಸಮಾಜದಲ್ಲಿ ಶ್ರೀಮಂತಿಕೆ ಹೆಚ್ಚಾದಷ್ಟು ದಾರಿದ್ರ್ಯ ಹೆಚ್ಚಾಗುವುದು. ಒಬ್ಬೊಬ್ಬನ ಕೈಯಲ್ಲಿರುವ ದುಡ್ಡಿಗೆ ಲೆಕ್ಕವೇ ಇಲ್ಲ. 10-12 ದೇಶಗಳ ಇನ್ಕಮ್ ಒಂದೊಂದು ಕಾರ್ಪೊರೇಟ್ ವ್ಯಕ್ತಿಗಳ ಕೈಯಲ್ಲಿದೆ. ಇಷ್ಟು ಅಗಾಧ ಸಂಪತ್ತಿದ್ದು ಕೂಡ ಜಗತ್ತಿನಲ್ಲಿ ಬಡವರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಹಸಿವಿನಿಂದ ಬಳಲುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಿಜವಾಗಿ ಸಂಪತ್ತು ಹೆಚ್ಚಾದಷ್ಟು ಬಡತನ ಕಡಿಮೆ ಆಗಬೇಕಿತ್ತು. ಕಮ್ಯುನಿಕೇಶನ್ ಹೆಚ್ಚಾದಷ್ಟು ಅಂತರ ಹೆಚ್ಚಾಗ್ತಾ ಇದೆ ಅಂತ ನಮ್ಮ ಕಾಲದಲ್ಲಿ. ಕಮ್ಯುನಿಕೇಶನ್ ಬೆಳೆದಷ್ಟು ಅಂತರ ಕಡಿಮೆ ಆಗಬೇಕಿತ್ತು. ಕಮ್ಯುನಿಕೇಶನ್ ಇರುವುದು ನಮ್ಮನ್ನು ಜೋಡಿಸುವುದಕ್ಕೆ, ನಮ್ಮನ್ನು ನಿಕಟಗೊಳಿಸುವುದಕ್ಕೆ, ದೂರ ಮಾಡುವುದಕ್ಕೆ ಇರುವುದಲ್ಲಲ್ಲ. ಆದರೆ ಸೋಷಿಯಲ್ ಮೀಡಿಯಾ, ಕಮ್ಯುನಿಕೇಶನ್ ಈ ಕಾಲದಲ್ಲೂ ನಾವು ದಿನದಿಂದ ದಿನಕ್ಕೆ ದೂರ ಆಗ್ತಾ ಇದ್ದೇವೆ. ವಿದ್ಯಾವಂತರು ಹೆಚ್ಚಾದಷ್ಟು ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದೆ ಸಮಾಜದಲ್ಲಿ ಅಂತ. ವಿದ್ಯಾವಂತರು ಹೆಚ್ಚಾದಷ್ಟು ಕಡಿಮೆ ಪಕ್ಷ ತಂದೆ ತಾಯಂದಿರಿಗಾದರೂ ಉಪಕಾರ ಸಿಗಬೇಕಿತ್ತು ಮಕ್ಕಳಿಂದ. ಆದರೆ ಎಷ್ಟು ವಿದ್ಯಾವಂತರು ಹೆಚ್ಚಾಗ್ತಾ ಇದ್ದಾರೋ ಅಷ್ಟೇ ವೃದ್ಧಾಶ್ರಮಗಳು ಸಮಾಜದಲ್ಲಿ ಹೆಚ್ಚಾಗ್ತಾ ಇದೆ ಅಂತ ನಾನು ಹೇಳುತ್ತಿರುವುದು. ಹೀಗೆ ಒಂದು ದುರಂತದ ಕಾಲದಲ್ಲಿ ನಾವು ನಮ್ಮನ್ನು ಪರಸ್ಪರ ಪರಿಚಯ ಮಾಡುವುದು, ನಾವು ಏನು, ನಮ್ಮ ಮಸೀದಿ ಏನು, ನಮ್ಮ ಮಂದಿರ ಏನು, ನಮ್ಮ ಪ್ರವಾದಿ ಯಾರು, ನಮ್ಮ ಬಸವಣ್ಣ ಯಾರು, ನಾರಾಯಣ ಗುರುಗಳು ಯಾರು, ವಿವೇಕಾನಂದರು ಯಾರು, ಹೀಗೆ ಎಲ್ಲರನ್ನೂ ಎಲ್ಲವನ್ನು ಸಮಾಜಕ್ಕೆ ಪರಿಚಯಿಸುವ ಕೆಲಸ ಇದೆಯಲ್ಲ, ಅದು ಇವತ್ತಿನ ದಿನಗಳಲ್ಲಿ ನೀವು ಮಾಡಬಹುದಾದ ಅತ್ಯಂತ ದೊಡ್ಡ ದೇಶ ಪ್ರೇಮದ ಕೆಲಸ. ಬಹಳ ದೊಡ್ಡ ದೇಶ ಪ್ರೇಮದ ಕೆಲಸ, ಅಂತರವನ್ನು ಕಡಿಮೆ ಮಾಡುವುದು. ರಚನಾತ್ಮಕವಾದ ಕೆಲಸಗಳ ಮೂಲಕ ಮಾತ್ರ, ಪಾಸಿಟಿವ್ ಆದಂತಹ ಕೆಲಸಗಳ ಮೂಲಕ ಮಾತ್ರ ಒಂದು ಆರೋಗ್ಯಪೂರ್ಣ ಸಮಾಜವನ್ನು ನಿರ್ಮಿಸಲಿಕ್ಕೆ ಸಾಧ್ಯ ಇದೆ. ರಚನಾತ್ಮಕವಾದ ಕೆಲಸಗಳು, ನೆಗೆಟಿವ್ ಕೆಲಸಗಳ ಮೂಲಕ ನೀವು ಕಟ್ಟಿದ ಸಮಾಜ ಅದು ಬಹಳ ಬೇಗ ಕುಸಿದು ಬೀಳ್ತದೆ. ಅದಕ್ಕೆ ಭದ್ರತೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಜನರನ್ನು ದ್ವೇಷಿಸಿ, ವಿಭಜಿಸಿ, ನಿಂದಿಸಿ, ಅಪಮಾನ ಮಾಡಿ, ಹೀಗೆ ನೆಗೆಟಿವ್ ಆದ ಕೆಲಸಗಳ ಮೂಲಕ ರಚಿಸಲ್ಪಟ್ಟ ಸಮಾಜ ಅದೊಂದು ಶಾಪಗ್ರಸ್ತ ಸಮಾಜ. ಅದು ಬಹಳ ಬೇಗ ಕುಸಿದು ಬೀಳ್ತದೆ. ಆದರೆ ನೀವು ರಚನಾತ್ಮಕವಾದ ಕೆಲಸಗಳ ಮೂಲಕ ಕಟ್ಟುವ ಸಮಾಜ, ಅದರ ಅಡಿಪಾಯ ಬಹಳ ಭದ್ರಾಗಿರುತ್ತದೆ. ಮಸೀದಿ ಸಂದರ್ಶನದ ಮೂಲಕ ನಾವು ಬಯಸುವುದದು ಬಹಳ ರಚನಾತ್ಮಕವಾದ ಕೆಲಸಗಳ ಮೂಲಕ ಈ ಸಮಾಜವನ್ನು ಕಟ್ಟಬೇಕು. ರಚನಾತ್ಮಕವಾದ ಕೆಲಸಗಳ ಮೂಲಕ ಒಂದು ಸಮಾಜಕ್ಕೆ ನಾವು ಬೆಳಕು ತೋರಿಸಬೇಕು. ಯುವಕರಿದ್ದಾರೆ ನಮ್ಮಲ್ಲಿ, ವಿದ್ಯಾರ್ಥಿಗಳಿದ್ದಾರೆ, ನಮ್ಮ ಮಕ್ಕಳು ಬೆಳೆಯುತ್ತಾ ಇದ್ದಾರೆ.
ಅವರಿಗೆಲ್ಲ ನೀವು ರಚನಾತ್ಮಕವಾದ ದಾರಿಗಳನ್ನು ತೋರಿಸಿಕೊಡಿ, ಅವರಿಗೆಲ್ಲ ನೀವು ಒಳ್ಳೊಳ್ಳೆಯ ಸಂದೇಶಗಳನ್ನು ಹೇಳಿಕೊಡಿ. ಆದ್ರೆ ಮಾತ್ರ ಅವರು ಒಳ್ಳೆಯವರಾಗಿ ಬೆಳೆಯುತ್ತಾರೆ. ಆದ್ದರಿಂದ ಮಸೀದಿ ದರ್ಶನ ಎಂಬುದು ಹಿಂದೂಗಳನ್ನೆಲ್ಲ ಮಸೀದಿಗೆ ತರಿಸಿ ಮುಸ್ಲಿಮರನ್ನಾಗಿ ಮಾಡಲಿಕ್ಕೆ ಇರುವ ಕಾರ್ಯಕ್ರಮ ಅಲ್ಲ. ಬದಲಾಗಿ ಮಸೀದಿಗಳ ಬಗ್ಗೆ ಇವತ್ತು ಧಾರಾಳ ತಪ್ಪು ಕಲ್ಪನೆಗಳು ಸಮಾಜದಲ್ಲಿದೆ. ಮಸೀದಿ ಅಂದರೆ ಅಲ್ಲಿ ಏನೋ ಇದೆ, ಆಯುಧಗಳಿವೆ, ಕಲ್ಲುಗಳಿವೆ, ಅಲ್ಲಿ ಏನೇನೋ ನಡೀತದೆ ಎಂಬ ಭ್ರಮೆಯನ್ನು, ಭಯವನ್ನು ನಮಗೆ ಹುಟ್ಟಿಸಲಾಗಿದೆ, ಮನಪೂರ್ವಕವಾಗಿ ಹುಟ್ಟಿಸಲಾಗಿದೆ. ಅದಕ್ಕೆ ಅದರಲ್ಲಿ ಅವರಿಗೆ ಅವರದೇ ಆದ ಲಾಭಗಳು ಇವೆ, ಅದು ಬೇರೆ ವಿಷಯ. ಅದನ್ನು ಹೋಗಲಾಡಿಸುವುದು ಹೇಗೆ? ಅದನ್ನು ಹೋಗಲಾಡಿಸುವುದು ಮಸೀದಿಗೆ ನಿಮ್ಮನ್ನೆಲ್ಲ ಕರೆಯುವುದು, ಬನ್ನಿ ನೋಡಿ, ಪ್ರಾಯೋಗಿಕವಾಗಿ ನೋಡಿ ನೀವಲ್ಲಿ ಏನಿದೆ ಅಂತ. ಹಾಗೆ ಮಸೀದಿಗೆ ಬಂದು ನೋಡಿದ್ರೆ ಅಲ್ಲೊಂದು ಗರ್ಭಗುಡಿ ಕೂಡ ಇಲ್ಲ, ಒಂದು ವಿಶೇಷವಾದ ಒಂದು ಗರ್ಭಗುಡಿ ಕೂಡ ಇಲ್ಲ ಮಸೀದಿಯಲ್ಲಿ. ಎಲ್ಲರೂ ಯಾವುದೇ ನಿಗೂಢತೆಗಳಿಲ್ಲದ ದೇವನೊಂದಿಗೆ ಬಹಳ ಸರಳವಾಗಿ ನೀವು ದೇವನ ಆರಾಧನೆ ಮಾಡಬಹುದಾದ ಸ್ಥಳ ಮಸೀದಿ ಎಂಬುದು. ಮಧ್ಯವರ್ತಿಗಳಿಲ್ಲದೆ, ಯಾವ ಮಧ್ಯವರ್ತಿಗಳು ನಿಮಗೆ ಅಗತ್ಯ ಇಲ್ಲ ದೇವನೊಂದಿಗೆ ಬೇಡಲಿಕ್ಕೆ, ದೇವನೊಂದಿಗೆ ನಿಮ್ಮ ಅಹವಾಲುಗಳನ್ನು ಇಡ್ಲಿಕ್ಕೆ. ದೇವ ಅಂದರೆ ದೇವ ನಮಗೆ ಬಹಳ ನಿಕಟ ಅಂತ ಕುರ್ಆನ್ ಕಲಿಸಿಕೊಟ್ಟಿರು. ದೇವ ನಿಮ್ಮಿಂದ ದೂರ ಇರುವವಲ್ಲ. ದೇವನನ್ನು ನೀವು ಎಲ್ಲೆಲ್ಲೋ ಬಹಳ ಕಷ್ಟಪಟ್ಟು ಹುಡುಕಬೇಕಾದದ್ದಲ್ಲ. ದೇವ ನಿಮಗೆ ಬಹಳ ಹತ್ತಿರ ಇದ್ದಾನೆ. ಇನ್ನಿ ಕರೀಬ್ ಉಜೀಬು ದಅವತ ದಾಇ ಇದಾ ದಆನಿ ಫಲ್ಯಸ್ತಜೀಬೂ ಲೀ ವಲ್ಯುಮಿನೂ ಬಿ ಲಅಲ್ಲಹುಂ ಯರ್ಶುದೂನ. ದೇವ ಹೇಳುವುದು, ನಾನು ನಿಮಗೆ ಬಹಳ ನಿಕಟನಾಗಿದ್ದೇನೆ, ನಿಮ್ಮಿಂದ ದೂರ ಇರುವವ ಅಲ್ಲ, ನಾನು ಬಹಳ ಹತ್ತಿರ ಇದ್ದೇನೆ ನಾನು. ಆದ್ದರಿಂದ ನೀವು ನನ್ನೊಂದಿಗೆ ಕೇಳಿ, ನಾನು ನಿಮಗೆ ಕೊಡುತ್ತೇನೆ ಅಂತ ದೇವ ಹೇಳುವುದು. ನನ್ನೊಂದಿಗೆ ನೀವು ಕೇಳಿ, ನಾನು ನಿಮಗೆ ಕೊಡುತ್ತೇನೆ. ನನ್ನೊಂದಿಗೆ ನೀವು ಪ್ರಾರ್ಥನೆ ಮಾಡಿ, ನಾನು ನಿಮಗೆ ಉತ್ತರವನ್ನು ಕೊಡುತ್ತೇನೆ. ಉದ್ಊನಿ ಅಸ್ತಜಿಬ್ ಲಕುಂ. ಆದ್ದರಿಂದ ಮಸೀದಿ ಎಂಬುದು ದೇವನನ್ನು ಪ್ರಾರ್ಥಿಸಲಿಕ್ಕೆ, ದೇವನೊಂದಿಗೆ ಬೇಡಲಿಕ್ಕೆ, ದೇವನನ್ನು ಆರಾಧಿಸಲಿಕ್ಕೆ ಇರುವಂತಹ ಸ್ಥಳ, ಅದಕ್ಕೆ ಮಾತ್ರ ಸೀಮಿತವಾದ ಸ್ಥಳ ಅದು. ಅಹಬ್ಬಲ್ ಬಿಲಾದಿ ಇಲಲ್ಲಾಹಿ ಮಸಾಜಿದುಹಾ ಅಂತ ಕಲಿಸಿಕೊಟ್ಟರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಭೂಮಿಯಲ್ಲಿ ದೇವ ಬಹಳ ಇಷ್ಟಪಡುವ ಸ್ಥಳಗಳು ಮಸೀದಿಗಳು. ಯಾಕೆಂದ್ರೆ ದೇವನಿಗೆ ಸಾಷ್ಟಾಂಗ ಎರಗುವ, ದೇವನೊಂದಿಗೆ ಬೇಡುವ ಸ್ಥಳಗಳು ಜಗತ್ತಿನಲ್ಲಿ ದೇವ ಅತಿ ಹೆಚ್ಚು ಇಷ್ಟಪಡುವ ಸ್ಥಳಗಳು. ಆದ್ದರಿಂದ ನಮ್ಮ ನಮ್ಮ ಆರಾಧನಾಲಯಗಳೆಂಬುದು ಎಲ್ಲರ ಆರಾಧನಾಲಯಗಳು ಬಹಳ ಪವಿತ್ರವಾದದ್ದು ಮತ್ತು ಮನುಷ್ಯನಿಗೆ ಬಹಳ ಭಾವನಾತ್ಮಕವಾಗಿ ಸಂಬಂಧ ಇರುವ ಕೇಂದ್ರಗಳದಲ್ಲ. ಅದು ಯಾವ ಕಾರಣಕ್ಕೂ ನಿಗೂಢ ತಾಣಗಳಾಗಬಾರದು. ಮಸೀದಿಗಳಿಗೆ ಮುಕ್ತವಾಗಿ ಹಿಂದೂಗಳು ಬರುವ, ಅದೇ ರೀತಿ ಮಂದಿರಗಳಿಗೆ ಮುಕ್ತವಾಗಿ ಮುಸ್ಲಿಮರು ಹೋಗುವ, ಚರ್ಚ್ಗಳಿಗೆ ಎಲ್ಲ ಧರ್ಮದವರು ಬಹಳ ಮುಕ್ತವಾಗಿ ಧೈರ್ಯದಿಂದ ಹೋಗುವ, ಅವರವರ ಸ್ಟೈಲ್ನಂತೆ. ಏನು ಮಸೀದಿಗೆ ಬರುವಾಗ ಹಿಂದೂಗಳೆಲ್ಲ ಟೊಪ್ಪಿ ಹಾಕಿಕೊಂಡು ಮುಸ್ಲಿಮರ ವೇಷ ಧರಿಸಿಕೊಂಡು ಬರಬೇಕು, ಯಾವ ನಿಯಮವೂ ಇಲ್ಲ. ಬಹಳ ಮುಕ್ತವಾಗಿ ನಾವು ಇರುವ ರೀತಿಯಲ್ಲಿ, ನಾವು ಹೇಗೆ ಇದ್ದೇವೋ ಹಾಗೆ, DC ಆಫೀಸಿಗೆ ನಾವು ಹೇಗೆ ಹೋಗ್ತೇವೆಯೋ, ಶಾಲೆಗಳಿಗೆ ಹೇಗೆ ಹೋಗ್ತೇವೆಯೋ ಅದೇ ರೀತಿಯಲ್ಲಿ ಆರಾಧನಾಲಯಗಳಿಗೆ ಹೋಗಬೇಕಲ್ಲ, ಅರ್ಥ ಮಾಡಲಿಕ್ಕೆ, ತಿಳಿಯುವುದಕ್ಕೆ. ಅಂತಹ ಒಂದು ಪ್ರಯತ್ನಗಳನ್ನು ಸಮಾಜದಲ್ಲಿ ನಾವು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಮಸೀದಿ ಎಂಬುದು ಬಹಳ ಸರಳವಾದ ಒಂದು ಆರಾಧನಾಲಯ. ಅದು ನಿಗೂಢತೆಗಳಿಲ್ಲದ, ಮಧ್ಯವರ್ತಿಗಳಿಲ್ಲದೆ ದೇವನನ್ನು ನೇರವಾಗಿ ನೀವು ಪ್ರಾರ್ಥಿಸಬಹುದಾದ, ದೇವನೊಂದಿಗೆ ನೀವು ಕೇಳಬಹುದಾದ ಕೇಂದ್ರ ಅದು. ಎರಡನೆಯದಾಗಿ, ಮಸೀದಿಗಳು ಮನುಷ್ಯರೆಲ್ಲರೂ ಸಮಾನರು ಎಂದು ಕಲಿಸಿಕೊಡುವ ಕೇಂದ್ರ. ಇಲ್ಲಿ ಯಾವ ಡಿಸ್ಕ್ರಿಮಿನೇಷನ್ ಇಲ್ಲ ಮಸೀದಿಯಲ್ಲಿ. ಅವ ಬಂದ್ರೆ ಅಲ್ಲಿ ನಿಲ್ಬೇಕು, ಇವ ಬಂದ್ರೆ ಇಲ್ಲಿ ನಿಲ್ಬೇಕು, ಅಂತಹ ಯಾವ ಡಿಸ್ಕ್ರಿಮಿನೇಷನ್ ಕೂಡ ಇಲ್ಲ ಮಸೀದಿಯಲ್ಲಿ. ನೀವು ನೋಡಿ, ಮಸೀದಿಯಲ್ಲಿ ನಮಾಜ್ ಮಾಡುವಾಗ ಎಲ್ಲರೂ ಒಟ್ಟಿಗೆ ನಿಲ್ಲುವುದು. ಅದು ಕೂಲಿ ಕಾರ್ಮಿಕ ಇರಬಹುದು, ದೇಶವನ್ನು ಆಳುವ ಆಡಳಿತಗಾರರಿರಬಹುದು, ದೊಡ್ಡ ದೊಡ್ಡ IAS ಆಫೀಸರ್ಸ್ಗಳಿರ್ಬಹುದು, ಯಾರೇ ಬರಲಿ ಮಸೀದಿಯಲ್ಲಿ ಅವರೆಲ್ಲರೂ ಜೊತೆ ಜೊತೆಯಾಗಿ ನಿಲ್ತಾರೆ. ಫಸ್ಟಿಗೆ ಬಂದವರು ಫಸ್ಟ್ ಲೈನ್ನಲ್ಲಿರ್ತಾರೆ, ನೆಕ್ಸ್ಟಿಗೆ ಬಂದವರು ನೆಕ್ಸ್ಟ್ ಲೈನ್ನಲ್ಲಿರ್ತಾರೆ. ಅಲ್ಲದೆ ರಿಸರ್ವೇಶನ್ ಇಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬರ್ತಾರೆ, ಅವರಿಗೆ ಫಸ್ಟ್ ಲೈನ್ನಲ್ಲಿ ಸ್ವಲ್ಪ ಜಾಗ ತೆರವುಗೊಳಿಸಬೇಕು, ಸ್ವಲ್ಪ ಜಾಗ ರಿಸರ್ವ್ ಮಾಡಿರಬೇಕು. ಜಗತ್ತಿನ ಯಾವ ಮಸೀದಿಗಳಲ್ಲೂ ಈ ಸಿಸ್ಟಮ್ ಇಲ್ಲ. ಯಾಕೆಂದರೆ ದೇವನ ಬಳಿ ನೀವೆಲ್ಲರೂ ಸಮಾನರು, ನೀವೆಲ್ಲರೂ ಸಮಾನರು. ದೇವನ ಬಳಿ ಪರಿಗಣಿಸಲ್ಪಡುವುದು ನಿಮ್ಮ ಚಾರಿತ್ರ್ಯ ಮತ್ತು ನಿಮ್ಮ ದೇವಭಯ ಮಾತ್ರ. ನಿಮ್ಮ ಚಾರಿತ್ರ್ಯ ಮತ್ತು ನಿಮ್ಮ ದೇವಭಯದಲ್ಲಿ ಮಾತ್ರ ನೀವು ಒಳ್ಳೆಯವರೋ ಕೆಟ್ಟವರೋ ಅಂತ ನಿರ್ಧರಿಸಲ್ಪಡುತ್ತದೆ. ಇದು ಮಸೀದಿಯ ಬಹಳ ದೊಡ್ಡ ಸಂದೇಶ. ಮೂರನೆಯದಾಗಿ, ಮಸೀದಿ ಕೊಡುವ ಅತ್ಯಂತ ದೊಡ್ಡ ಸಂದೇಶ ಏನೆಂದರೆ, ಮಸೀದಿಗೆ ನೀವು ಬರುವುದು ದೇವನನ್ನು ಪ್ರಾರ್ಥನೆ ಮಾಡುವುದಕ್ಕೆ, ದೇವನನ್ನು ಆರಾಧಿಸುವುದಕ್ಕೆ. ನೀವೆಷ್ಟು ದೇವನಿಗೆ ಹತ್ತಿರ ಆಗ್ತೀರಾ ಅಷ್ಟು ನೀವು ಮನುಷ್ಯರಿಗೆ ಹತ್ತಿರ ಆಗಬೇಕು. ಇದು ಮಸೀದಿ ಕಲಿಸಿಕೊಡುವ ಬಹಳ ದೊಡ್ಡ ಪಾಠ. ದೇವನಿಗೆ ಹತ್ತಿರ ಆದಷ್ಟು ನಾವು ಮನುಷ್ಯರಿಂದ ದೂರ ಆಗುವುದಲ್ಲ. ನೀವು ದೇವನನ್ನು ಪ್ರಾಮಾಣಿಕವಾಗಿ ಪ್ರೀತಿಸುವುದಾದರೆ ಈ ಜಗತ್ತಿನಲ್ಲಿ ಎಲ್ಲ ಮನುಷ್ಯರನ್ನು ನೀವು ಅತಿ ಹೆಚ್ಚು ಪ್ರೀತಿಸಲೇಬೇಕು. ಅವನ ಜಾತಿ, ಅವನ ಧರ್ಮ, ಅವನ ಪಾರ್ಟಿ, ಅವನ ಪಕ್ಷ, ಅದು ಯಾವುದೇ ಇರಲಿ, ನಿಮಗೆ ದೇವನೊಂದಿಗೆ ಪ್ರಾಮಾಣಿಕವಾದ ಪ್ರೀತಿ ಇರುವುದಾದರೆ ನೀವು ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮನುಷ್ಯರನ್ನು ಪ್ರೀತಿಸಲೇಬೇಕು ಎಂಬುದು ಮಸೀದಿ ಕೊಡುವ ಬಹಳ ದೊಡ್ಡ ಸಂದೇಶ.
ಯಾಕೆಂದರೆ ದೇವನಿಗೆ ಯಾರು ನಿಕಟರಾಗುತ್ತಾರೋ ಅವರು ಮನುಷ್ಯರಿಗೆ ಹೆಚ್ಚು ನಿಕಟರಾಗ್ತಾರೆ. ನಮ್ಮ ದುರಂತ ಏನೆಂದರೆ ನಾವೆಲ್ಲ ಇವತ್ತು ಧರ್ಮನಿಷ್ಠರಾದಷ್ಟು ಮನುಷ್ಯರಿಂದ ದೂರ ಆಗ್ತಾ ಇದ್ದೇವೆ. ಧರ್ಮನಿಷ್ಠೆ ಇದ್ದವರು ಅಂತ ಹೇಳಿಕೊಂಡು ಮನುಷ್ಯರಿಂದ ದೂರ ಆಗುವುದು, ಮನುಷ್ಯರನ್ನು ದ್ವೇಷಿಸುವುದು, ಮನುಷ್ಯರಿಗೆ ಉಪದ್ರವ ಕೊಡುವುದು. ಖಂಡಿತವಾಗಿಯೂ ನಿಮಗೆ ದೇವನೊಂದಿಗೆ ಪ್ರಾಮಾಣಿಕವಾದ ಸಂಬಂಧ ಇಲ್ವೇ ಇಲ್ಲ. ಹಾಗೆ ಯಾರು ಮಾಡುತ್ತಾರೋ ಅವ ಯಾವ ಧರ್ಮದವನೇ ಆಗಿರಲಿ. ಮನುಷ್ಯರನ್ನು ಯಾರು ನಿಂದಿಸ್ತಾರೋ, ಮನುಷ್ಯರನ್ನು ಯಾರು ದ್ವೇಷಿಸ್ತಾರೋ ಅವನಿಗೆ ದೇವನೊಂದಿಗೆ ಸಂಬಂಧ ಇರಲಿಕ್ಕೆ, ಪ್ರೀತಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಮಸೀದಿಯ ಅತ್ಯಂತ ದೊಡ್ಡ ಸಂದೇಶ. ಇನ್ನೊಂದು ಮಸೀದಿಯ ಬಹಳ ದೊಡ್ಡ ಸಂದೇಶ ಏನೆಂದರೆ, ಮಸೀದಿ ಎಲ್ಲ ಮನುಷ್ಯರನ್ನು ಜೋಡಿಸುವ ಕೇಂದ್ರಗಳಾಗಬೇಕು. ಇವತ್ತು ಆರಾಧನಾಲಯಗಳೆಲ್ಲ ನಮ್ಮನ್ನು ದೂರ ದೂರ ಮಾಡುತ್ತಾ ಇದೆ. ನಿಜವಾಗಿ ಜಗತ್ತಿನ ಈ ಭೂಮಿಯ ಮೇಲಿರುವ ಎಲ್ಲ ಆರಾಧನಾಲಯಗಳು, ಅದು ಚರ್ಚ್ ಇರಲಿ, ಮಸೀದಿ ಇರಲಿ, ಮಂದಿರ ಇರಲಿ, ಗುಡಿಗಳಿರಲಿ, ಯಾವುದೇ ಇರಲಿ, ಜಗತ್ತಿನಲ್ಲಿರುವ ಎಲ್ಲ ಆರಾಧನಾಲಯಗಳು ಮನುಷ್ಯನನ್ನು ಜೋಡಿಸುವ ಕೇಂದ್ರಗಳಾಗಬೇಕು. ಯಾಕೆಂದ್ರೆ ಅದು ಆಧ್ಯಾತ್ಮಿಕತೆಯ ಕೇಂದ್ರಗಳು. ಎಲ್ಲ ಧಾರ್ಮಿಕ ಕೇಂದ್ರಗಳು ಆಧ್ಯಾತ್ಮಿಕತೆಯ ಕೇಂದ್ರಗಳದು. ಆಧ್ಯಾತ್ಮಿಕ ಕೇಂದ್ರಗಳು ಮನುಷ್ಯನನ್ನು ಜೋಡಿಸ್ತದೆ, ದೂರ ಮಾಡುವುದಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಸೀದಿಯ ಬಗ್ಗೆ ಇತಿಹಾಸದಲ್ಲಿದೆ. ಪ್ರವಾದಿಯವರ ಮಸೀದಿಗೆ ಎಲ್ಲಾ ಧರ್ಮೀಯರು ಹೋಗ್ತಾ ಇದ್ರು. ಅಲ್ಲಿ ಪ್ರವಾದಿಯವರು ಅವರ ಜೊತೆ ಮಾತುಕತೆ ನಡೆಸ್ತಾ ಇದ್ರು. ಅವರು ಬರಬಾರ್ದು, ಇವರು ಬರಬಾರ್ದು ಎಂಬ ನಿಯಮ ಯಾವ ಕಾಲದಲ್ಲೂ ಇರಲಿಲ್ಲ. ಅದೆಲ್ಲ ನಾವು ಕೃತಕವಾಗಿ ಕಟ್ಟಿಕೊಂಡಿರುವುದು. ಆದ್ದರಿಂದ ಪ್ರವಾದಿಯವರ ಕಾಲದಲ್ಲಿ ಬೇರೆ ಬೇರೆ ಧರ್ಮದ ಜನರು, ಬೇರೆ ಬೇರೆ ವಿಚಾರಧಾರೆಗಳ ಜನರು ಪ್ರವಾದಿಯವರ ಮಸೀದಿಗೆ ಬಂದು ಪ್ರವಾದಿಯವರೊಂದಿಗೆ ಚರ್ಚಿಸ್ತಾ ಇದ್ದರು. ಪ್ರವಾದಿಯವರ ಕಾಲದಲ್ಲಿ ಮಸೀದಿ ಎಂಬುದು ಜ್ಞಾನದ ಕೇಂದ್ರಗಳಾಗಿತ್ತು, ಆಡಳಿತದ ಕೇಂದ್ರ ಆಗಿತ್ತು, ಅದು ಜನರಿಗೆ ಜನರ ಹಸಿವನ್ನು ತಣಿಸುವ ಕೇಂದ್ರಗಳಾಗಿತ್ತು. ಇದೆಲ್ಲ ಪ್ರವಾದಿಯವರ ಮಸೀದಿಯ ಚಿತ್ರಣಗಳು. ಆದ್ದರಿಂದ ಮಸೀದಿ ಎಂದರೆ ಜನರಿಗೆ ಸಾಂತ್ವನವನ್ನು ಕೊಡುವ, ಜನರಿಗೆ ಪ್ರೀತಿಯನ್ನು ಕೊಡುವ, ಜನರ ಹಸಿವನ್ನು ನೀಗಿಸುವ ಸಮಾಜ ಸೇವೆಯ ಕೆಲಸಗಳಾಗಬೇಕಾದದ್ದು ಮಸೀದಿಗಳಲ್ಲಿ ಪ್ರವಾದಿಯವರ ಕಾಲದಲ್ಲಿ. ಹಾಗೆ ಇವತ್ತಿಗೂ ನೀವು ಅರಬ್ ದೇಶಗಳಿಗೆ ಹೋದರೆ ಅಲ್ಲಿ ಮಸೀದಿಗಳಲ್ಲೆಲ್ಲ ಧಾರಾಳ ಒಳ್ಳೊಳ್ಳೆಯ ಖರ್ಜೂರ ಇಟ್ಟಿರ್ತಾರೆ. ಯಾಕೆಂದರೆ ಯಾರು ಹಸಿವು ತಣಿಸುವ ಕೇಂದ್ರ ಆಗಬೇಕು ಮಸೀದಿಗಳು. ಯಾವಾಗಲೂ ಅದನ್ನು ಕೇಳ್ತಾ ಇರ್ತೀರಿ ನೀವು, ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂದರೆ ದೇವರು ದೊಡ್ಡವನು ಅಂತ. ನಿಮ್ಮನ್ನು ಯಾವ ದೇವ ಸೃಷ್ಟಿಸಿದ್ದಾನೋ ಆ ದೇವ ದೊಡ್ಡವ. ಅಲ್ಲಾಹು ಅಂದರೆ ಮುಸ್ಲಿಮರ ದೇವರು ಅಂತ ಅಲ್ಲ. ಅಲ್ಲಾಹು ಅಂದರೆ ನಿಮ್ಮನ್ನು ಯಾವ ದೇವ ಸೃಷ್ಟಿಸಿದ್ದಾನೋ ಆ ದೇವನಿಗೆ ಅರಬಿಯಲ್ಲಿ ಹೇಳುವುದು ಅಲ್ಲಾಹು ಅಂತ. ಅಲ್ಲಾಹು ಅಕ್ಬರ್ ಅಂದರೆ ದೇವನು ದೊಡ್ಡವನು ಅಂತ. ಮತ್ತೆ ಅಲ್ಲಿ ಹೇಳಲಾಗುತ್ತದೆ ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್ ವ ಅಶ್ಹದು ಅನ್ನ ಮುಹಮ್ಮದ್ ರಸೂಲುಲ್ಲಾಹ್. ಆ ಸೃಷ್ಟಿಕರ್ತನ ಹೊರತು ಬೇರೆ ಆರಾಧ್ಯರಿಲ್ಲ ಅಂತ ನಾನು ಸಾಕ್ಷ್ಯ ವಹಿಸ್ತೇನೆ, ಮತ್ತು ಪ್ರವಾದಿ ಮೊಹಮ್ಮದರು ಅವನ ಸಂದೇಶವಾಹಕರಾಗಿದ್ದಾರೆ ಅಂತ ನಾನು ಸಾಕ್ಷ್ಯ ವಹಿಸ್ತೇನೆ. ಮತ್ತೆ ಆದಾನ್ನಲ್ಲಿರುವುದು ಹಯ್ಯಾಲ ಸ್ವಲ ಹಯ್ಯಾಲಲ್ ಫಲ ಅಂತ. ನೀವು ನಮಾಜಿಗೆ ಬನ್ನಿ, ನೀವು ವಿಜಯದ ಕಡೆಗೆ ಬನ್ನಿ ಎಂಬ ಕರೆ ಅದು. ನಮಾಜ್ ವಿಜಯ.
ಆ ವಿಜಯದ ಕಡೆಗೆ ಬನ್ನಿ, ನಮಾಜಿನ ಕಡೆಗೆ ಬನ್ನಿ ಅಂತ. ಮತ್ತೆ ಕೊನೆಗೆ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹ ಇಲ್ಲಲ್ಲ, ದೇವ ದೊಡ್ಡವನು, ಅವನ ಹೊರತು ಅನ್ಯ ಆರಾಧ್ಯರಿಲ್ಲ. ಇದು ಅದನ್ನ ಅರ್ಥ. ನಾವು ಯಾರು ಕೂಡ ಒಬ್ಬೊಬ್ಬರ ಧರ್ಮದವರನ್ನು ಒಬ್ಬೊಬ್ಬ ದೇವ ಸೃಷ್ಟಿಸಿದ್ದಾನೆ ಅಂತ ಒಪ್ಪುವುದಿಲ್ಲಲ್ಲ. ಮುಸ್ಲಿಮರನ್ನೆಲ್ಲ ಒಬ್ಬ ದೇವ ಸೃಷ್ಟಿಸಿದ್ದು, ಹಿಂದೂಗಳನ್ನು ಬೇರೆ ದೇವ ಸೃಷ್ಟಿಸಿದ್ದು, ಹಾಗಲ್ಲಲ್ಲ. ಜಗತ್ತಿನಲ್ಲಿ ಎಲ್ಲ ಮನುಷ್ಯರನ್ನು ಒಬ್ಬನೇ ದೇವ ಸೃಷ್ಟಿಸಿರುವುದು. ಆ ದೇವ ದೊಡ್ಡವನು, ಆ ದೇವನೇ ದೊಡ್ಡವನು. ಆದ್ದರಿಂದ ನಾವೆಲ್ಲ ಬಹಳ ಸಣ್ಣವರು. ಇದು ಮಸೀದಿಯ ಅತಿ ದೊಡ್ಡ ಸಂದೇಶವಾಗಿದೆ. ಒಟ್ಟಿನಲ್ಲಿ ಮಸೀದಿ ಎಂಬುದು ಮನುಷ್ಯನಿಗೆ ಇನ್ಸಾನಿಯತ್ತಿನ ಸಂದೇಶವನ್ನು ಕೊಡುವ ಕೇಂದ್ರ ಅದು. ಈ ಜಗತ್ತಿನಲ್ಲಿ ನೀವು ಸಾಧಿಸಬಹುದಾದ ಅತ್ಯಂತ ದೊಡ್ಡ ಸಾಧನೆ ಯಾವುದು? ಈ ಜಗತ್ತಿನಲ್ಲಿ ಒಬ್ಬ ಮನುಷ್ಯ ತಲುಪಬಹುದಾದ ಅತ್ಯಂತ ಉನ್ನತ ಸ್ಥಾನಮಾನ ಯಾವುದು? ನೀವು ಒಳ್ಳೆಯ ಮನುಷ್ಯರಾಗುವುದು. ಅದಕ್ಕಿಂತ ದೊಡ್ಡ ಸಾಧನೆ ಮಾಡಲಿಕ್ಕೆ ಜಗತ್ತಿನಲ್ಲಿ ಯಾರಿಗೂ ಸಾಧ್ಯ ಇಲ್ಲ. ನನ್ನ ಮಗ ನಾಳೆ ಬಹಳ ಬಹಿರಂಗವಾಗಿ ನನ್ನ ಅಪ್ಪ ಒಬ್ಬ ಖ್ಯಾತ ಡಾಕ್ಟರ್, ಒಬ್ಬ ಖ್ಯಾತ ಪತ್ರಕರ್ತ, ಒಬ್ಬ ಖ್ಯಾತ MLA ಎಂದು ಹೇಳುವುದಕ್ಕಿಂತ ನನ್ನ ಅಪ್ಪ ಒಳ್ಳೆಯ ಮನುಷ್ಯ ಅಂತ ಹೇಳುವುದಾದರೆ, ನನ್ನ ಅಪ್ಪ ಬಹಳ ಚಾರಿತ್ರ್ಯ ಇರುವ ಮನುಷ್ಯ, ನನ್ನ ಅಪ್ಪ ಬಹಳ ಒಳ್ಳೆಯ ಮನುಷ್ಯ ಎಂದು ನನ್ನ ಮಗ ಹೇಳುವುದಾದರೆ ಅದಕ್ಕಿಂತ ದೊಡ್ಡ ಸಮ್ಮಾನ, ಗೌರವ ಬೇರೆ ಯಾವುದು ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಜಗತ್ತಿನಲ್ಲಿ ನೀವು ಸಾಧಿಸಬಹುದಾದ ಅತ್ಯಂತ ದೊಡ್ಡ ಸಾಧನೆ ನೀವು ಒಳ್ಳೆಯ ಮನುಷ್ಯರಾಗೋದು. ಹಾಗೆ ಒಳ್ಳೆಯ ಮನುಷ್ಯರಾಗುವ ಮಾರ್ಗವನ್ನು ಮಸೀದಿಗಳು ನಮಗೆ ತೋರಿಸಿಕೊಡುತ್ತದೆ. ಕತ್ತಲಿನಿಂದ ಹೊರಗೆ ಬರುವ, ಬೆಳಕಿನ ಕಡೆಗೆ ಸಾಗುವಂತಹ ಆಧ್ಯಾತ್ಮಿಕ ಶಕ್ತಿಯನ್ನು ಮಸೀದಿ ನಮಗೆ ಕೊಡುತ್ತದೆ. ಈ ನಿಟ್ಟಿನಲ್ಲಿ ಇವತ್ತಿನ ಚಾಮರಾಜನಗರದ ಈ ಮಸೀದಿ ಸಂದರ್ಶನ ಇದು ನಮ್ಮ ಈ ಜಿಲ್ಲೆಗೆ ಮಾತ್ರ ಅಲ್ಲ, ನಮ್ಮ ರಾಜ್ಯಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಲಿ. ಐಕ್ಯತೆಯ, ಪ್ರೀತಿಯ, ನೆಮ್ಮದಿಯಿಂದ ಬದುಕುವ, ಘನತೆಯೊಂದಿಗೆ ಬದುಕುವ ಒಂದು ಒಳ್ಳೆಯ ಸಂದೇಶವನ್ನು ಈ ಮಸ್ಜಿದ್ ದರ್ಶನ್ ಕಾರ್ಯಕ್ರಮ ನೀಡಲಿ ಅಂತ ಹಾರೈಸುತ್ತಾ.